ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ BCom B.Ed ಮಾಡಿದಂಥ ಪದವೀಧರರಿಗೆ ಶಿಕ್ಷಕರಾಗುವ ಕನಸು ಭಗ್ನ. ಆದರೆ ಅದೇ ಇಂಜಿನಿಯರಿಂಗ್ ಪದವಿ ಮಾಡಿದವರಿಗೆ ಮಣೆ ಹಾಕಿದ್ದಾರೆ ಸರ್ಕಾರದವರು. ಇದಕ್ಕೇನು ಕಾರಣ ಇರಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತಂತೆ. ಮತ್ತು ವಾಣಿಜ್ಯ ಶಿಕ್ಷಕರಿಗೆ ಸಂಬಂಧಪಡುವಂಥ ಒಂದು ವಿಡಿಯೋ ಇದೆ, ಅದನ್ನು ಸಹಿತ ನೋಡಿ. ಮತ್ತು ಹೈಕೋರ್ಟ್ನ ತೀರ್ಪಿನ ಸಂಬಂಧ ಒಂದು ಮಾಹಿತಿಯನ್ನು ತಮಗೂ ಸಹಿತ ನೀಡ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಪದವೀಧರರ ಪ್ರೌಢಶಾಲಾ ಶಿಕ್ಷಕರು ಮತ್ತು PU ಉಪನ್ಯಾಸಕರ ಗುಂಪಿದೆ, ಇಂಟ್ರೆಸ್ಟ್ ಇದ್ದರು ಜಾಯ್ನ್ ಆಗ್ಬೋದು. ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ವಾಣಿಜ್ಯ ಶಿಕ್ಷಕರು ಏನಿದಾರಲ್ಲ, BCom ಮಾಡಿದಂಥವರಿಗೆ 2015ಕ್ಕೆ B.Ed ಮಾಡಲಿಕ್ಕೆ ಅವಕಾಶ ಕೊಟ್ಟಿತ್ತು. ಈಗ ಸುಮಾರು 10 ವರ್ಷ ಆಯಿತು. ಇದು 2024-25ನೇ ಸಾಲಿಗೆ ಬಂದ್ವಿ ನಾವು. ಇಷ್ಟಾದರೂ ಸಹಿತ ಅವರು BCom ಮಾಡಿದವರು B.Ed ಮಾಡಿಕೊಂಡು TET pass ಮಾಡಿದರೂ ಸಹಿತ ಅವರಿಗೆ ಶಿಕ್ಷಕರಾಗಲಿಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಯಾವುದೇ ರೀತಿಯಾದಂಥ ತಿದ್ದುಪಡಿಯನ್ನು ಸಹಿತ ಗೆಜೆಟ್ನಲ್ಲಿ ತಿದ್ದುಪಡಿ ಸಹಿತ ಮಾಡಿಲ್ಲ. ಇದು ನಮ್ಮ ರಾಜ್ಯದ ದೌರ್ಭಾಗ್ಯನೇ ಅಂತಲೂ ಸಹಿತ ಹೇಳ್ಬೋದು ನಾವು. ಆದರೆ ಅದೇ ರೀತಿಯಾಗಿ ಯಾವಾಗ ಇಂಜಿನಿಯರಿಂಗ್ ಪದವೀಧರರಿಗೆ B.Ed ಮಾಡಲಿಕ್ಕೆ ಅವಕಾಶ ಕೊಟ್ಟರು, ನಂತರದಲ್ಲಿ ಸುಮಾರು ಒಂದು 2020ರ ಅವಧಿಯಲ್ಲಿ ಇಂಜಿನಿಯರಿಂಗ್ ಮಾಡಿದವರಿಗೆ ಅವಕಾಶವನ್ನು ಕೊಡ್ತಾರೆ. ಆದರೆ ಇಂಜಿನಿಯರಿಂಗ್ ಪದವೀಧರರು TET pass ಮಾಡಿಕೊಂಡು B.Ed ಮಾಡಿಕೊಂಡಿದ್ದರೆ ಅವ್ರಿಗೂ ಶಿಕ್ಷಕರಾಗಲಿಕ್ಕೆ CET ಬರಲಿಕ್ಕೆ ಅವಕಾಶವನ್ನು ಕೊಡ್ತಾರೆ. ಆದರೆ ಅದೇ ವಾಣಿಜ್ಯ ಶಿಕ್ಷಕರಿಗೆ TET ಬರಲಿಕ್ಕೆ ಅವಕಾಶ ಕೊಡ್ತಾರೆ, ಆದರೆ CET ಬರಲಿಕ್ಕೆ ಅವಕಾಶ ಕೊಡೋದಿಲ್ಲ. ಇದು ವಿಚಿತ್ರ. ನೀವು CET ಬರೆಯುವಂಗಿಲ್ಲ, TET ಬರೆಯುವಂಗಿಲ್ಲ ಅಂತ ಅವಾಗೆ ಸ್ಟಕ್ ಮಾಡೋಂಗಿಲ್ಲ. TET ಸಲುವಾಗಿ ಅವ್ರ ಕಡೆಯಿಂದ ದುಡ್ಡು ತೊಗೊಂಡು ಎಕ್ಸಾಮನ್ನು ಪಾಸ್ ಮಾಡ್ಕೊತಾರೆ. ಬಟ್ ಅವ್ರು CET appointment CET ಬರಲಿಕ್ಕೆ ಅವಕಾಶವಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ತಿದ್ದುಪಡಿನೂ ಸಹಿತ ಮಾಡಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಹಿಂದೆ ಒಂದು ಸಾರಿ GPT ನೇಮಕಾತಿ ಪ್ರಕ್ರಿಯೆಯಲ್ಲಿ ಹೈಕೋರ್ಟಿಗೆ ಹೋದಾಗ ಹೈಕೋರ್ಟ್ನವರು ಸಹಿತ ಕೊಟ್ಟಿದ್ದರು. ರಾಜ್ಯ ನೇಮಕಾತಿ ಏನು ರಾಜ್ಯ ಪತ್ರಿಕೆ ಅಂದರೆ ಗೆಜೆಟ್ಟಿಗೆ ತಿದ್ದುಪಡಿ ಮಾಡಿ ಅಂತ ಹೇಳಿದರು. ಇಲ್ಲಿ ಜಯಶ್ರೀ ಬೆಳವಣಿಗೆ ಅನ್ನೋರು ಈ ಕೇಸಿಗೆ ಹೋಗಿದ್ದರು. ಧಾರವಾಡ ಪೀಠದವರು ಹೇಳಿದರು, ಇವರಿಗೆ BCom ಪದವೀಧರರಿಗೂ ಸಹಿತ ನೀವು ಅವಕಾಶವನ್ನು ಕೊಡಬೇಕು ಅಂತ. ನಾನು ಇದ್ರ ಬಗ್ಗೆಯೂ ಸಹಿತ ಹಿಂದೆ ವೀಡಿಯೋ ಮಾಡಿದ್ದೆ, ಭಾಳಷ್ಟು ಜನ ನೋಡಿದರು. ಓಕೆ, ಇಷ್ಟಿದ್ದರೂ ಸಹಿತ ಹೈಕೋರ್ಟ್ ತೀರ್ಪು ನೀಡಿದರೂ ಸಹಿತ, ಹೈಕೋರ್ಟು ಹೇಳಿದರೂ ಸಹಿತ ಈಗ ಪ್ರೆಸೆಂಟ್ ಇನ್ನೂವರೆಗೂ ಯಾವುದೇ ರೀತಿಯಾದಂಥ ಅವಕಾಶವನ್ನು BCom ಪದವೀಧರರಿಗೆ ಕೊಟ್ಟಿಲ್ಲ. ಇದು BCom ಪದವೀಧರರು ಎಲ್ಲರೂ ಒಂದು ಸೇರಿಕೊಂಡು, ಒಟ್ಟಿಗೆ ಸೇರಿಕೊಂಡು ನೀವು ಸ್ಟ್ರೈಕ್ ಮಾಡಬೇಕು. ಏನು ಶಿಕ್ಷಕರ ನೇಮಕಾತಿ ಗೆಜೆಟ್ ಏನಿದೆ ಅದನ್ನು ಮತ್ತೆ ತಿದ್ದುಪಡಿ ಮಾಡಿಸ್ಕೊಂಡು ನಿಮಗೆ ಆರ್ಟ್ಸ್ ಸೆಕ್ಷನ್ದಲ್ಲಿ ಅವಕಾಶವನ್ನು ಕೊಡಬೇಕು ಅಂತೇಳಿ. ಅಕಸ್ಮಾತ್ ಇವರು ಕೊಡದೇ ಇದ್ದರೆ ನೀವು ಹೈಕೋರ್ಟಿಗೆ, ಆಲ್ರೆಡಿ ಹೈಕೋರ್ಟಲ್ಲಿ ಕೊಟ್ಟಿದ್ದಾರೆ, ನೆಕ್ಸ್ಟ್ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. ಯಾಕಂದರೆ ಇದೇ ವಿಚಾರವಾಗಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಉತ್ತರ ಪ್ರದೇಶ, ಹರಿಯಾಣಗಳಲ್ಲಿ ವಾಣಿಜ್ಯ ಶಿಕ್ಷಕರೇನಿದ್ದಾರಲ್ಲ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ನಿಮಗೆ ಇದು ಎವಿಡೆನ್ಸ್ ಆಗಿ ಬರುತ್ತೆ. ಉತ್ತರ ಪ್ರದೇಶ ಮತ್ತು ಹರಿಯಾಣದಲ್ಲಿ BCom B.Ed ಪದವೀಧರರಿಗೆ ಶಿಕ್ಷಕರಾಗಲು ಅವಕಾಶ ಕೊಟ್ಟಿದ್ದಾರೆ. ಓಕೆ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಅವಕಾಶ ಕೊಟ್ಟಿರೋದ್ರಿಂದ ನೀವು ಸಹಿತ BCom ಪದವೀಧರರು ಒಂದು ಗುಂಪನ್ನು ಮಾಡಿಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿ ಇನ್ನೂ ಕಾಲ್ ಮಾಡೋದಕ್ಕೆ ಭಾಳ ಎಷ್ಟಿದೆ. ಕಲ್ಯಾಣ ಕರ್ನಾಟಕದ ಒಂದು 5,000 ಹುದ್ದೆಗಳಿದ್ದಾವೆ. ಓಕೆ, ಇವುಗಳನ್ನು ಸಹಿತ ನೀವು ಸ್ಟೇ ಮಾಡಿಕೊಂಡು ನಿಮಗೆ ಅವಕಾಶವನ್ನು ಕೊಡಬೇಕು. ಯಾಕಂತಂದರೆ ಇಲ್ಲ TET ಬರೆಸ್ಕೋಬಾರ್ದು. TET ನಾವು BCom ಆದಂಥ ಅಭ್ಯರ್ಥಿಗಳಿಗೆ TET ಬರೆಸ್ಕೋಬಾರ್ದು. ನೀವು TET exam ಬರೆಸ್ಕೊಂಡಿದ್ದೀರಿ, ನಮಗೆ ಕಂಪಲ್ಸರಿಯಾಗಿ CETಗೆ ಅವಕಾಶ ಕೊಡಿ ಅನ್ನುವಂಥ ಒಂದು ಕೂಗು ನಿಮ್ಗೆ ಬರಬೇಕು. ಒಟ್ಟಾರೆಯಾಗಿ ಪ್ರೆಸೆಂಟ್ಲಿ ಅಂತೂ ಈಗಂತೂ ವಾಣಿಜ್ಯ ಶಿಕ್ಷಕರಿಗೆ ಯಾವುದೇ ರೀತಿಯಾಗಿ ತಿದ್ದುಪಡಿಯನ್ನು ಮಾಡಿಲ್ಲ. ಹೀಗಾಗಿ ಇದು ಭಾಳಷ್ಟು ಜನರು ಇದು ನನಗೆ ಕಮೆಂಟ್ ಮಾಡಿದರು, ಹೀಗಾಗಿ ನಾನು ವೀಡಿಯೋ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ಇನ್ನೊಂದು ವೀಡಿಯೋವನ್ನು ನಿಮಗೆ ಕೇಳಿಸ್ತೀನಿ. ನೀವು ಕರೆಕ್ಟಾಗಿ ಇದು ವೀಡಿಯೋವನ್ನು ಕೇಳ್ಕೊಬೋದು, ಕೇಳಿ ಇದನ್ನು ಮಾಡಿ.
ಸರ್ಕಾರದ ದ್ವಂದ್ವ ನಿಲುವಿನಿಂದ ಅಭ್ಯರ್ಥಿಗಳು ಬೀದಿ ಪಾಲಾಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ತ್ರಿಶಂಕು ಪರಿಸ್ಥಿತಿ. ಬಿಕಾಂ ಮತ್ತು ಬಿಎಡ್ ಓದಂತ ಪದವೀಧರರು ರಾಜ್ಯದಲ್ಲಿ 10,000ಕ್ಕೂ ಹೆಚ್ಚು ಬಿಕಾಂ ಮತ್ತು ಬಿಎಡ್ ಪದವೀಧರರಿದ್ದಾರೆ. ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ TET pass ಆದ್ರೂ ಕೂಡ ನೇಮಕಾತಿ ಆಗ್ತಾ ಇಲ್ಲ. ಟೀಚರ್ ಎಂಟ್ರೆನ್ಸ್ ಟೆಸ್ಟ್ ಅದು ಪಾಸ್ ಆದ್ರೂ ಕೂಡ ನೇಮಕಾತಿ ಆಗ್ತಾ ಇಲ್ಲ. ಸರ್ಕಾರದ ಎಡವಟ್ಟಿಗೆ 10,000ಕ್ಕೂ ಹೆಚ್ಚು ಯುವ ಜನತೆ ಭವಿಷ್ಯ ಅತಂತ್ರವಾಗಿದೆ. ಈಗ ವಾಣಿಜ್ಯ ಶಾಸ್ತ್ರ ಮಾಡಿದಂತವರಿಗೆ ಸರ್ಕಾರದಿಂದಲೇ ಬಿಎಡ್ಗೆ ಅವಕಾಶ. 2015ರಿಂದ ಬಿಎಡ್ ಜೊತೆ TET ಪರೀಕ್ಷೆಗೂ ಕೂಡ ಅವಕಾಶವನ್ನು ಮಾಡಿಕೊಡ್ಲಾಗಿದೆ. ಶಿಕ್ಷಕರ ನೇಮಕಾತಿಗೆ CET ಬರೀಲಿಕ್ಕೆ ಮಾತ್ರ ಅವಕಾಶವನ್ನ ಕೊಟ್ಟಿಲ್ಲ. ಹಾಸ್ಟೆಲ್ ವಾರ್ಡನ್ ಹುದ್ದೆಗೂ ಕೂಡ ಪರಿಗಣಿಸದ ಸರ್ಕಾರ. ಉದ್ಯೋಗಾವಕಾಶ ಕಳ್ಕೊಂಡಂತ ಬಿಕಾಂ ಮತ್ತು ಬಿಎಡ್ ಪದವೀಧರರು 10,000 ಆಕಾಂಕ್ಷಿಗಳ ಭವಿಷ್ಯ ಡೋಲಾಯಮಾನವಾಗಿದೆ. ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಶಿವರಾಮ ಸುಂಡಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವರಾಮ ಸುಂಡಿ, ಇಲ್ಲಿ ಸರ್ಕಾರದ ದ್ವಂದ್ವ ನಿಲುವಿನಿಂದ ಸಾಕಷ್ಟು ಗೊಂದಲಗಳು ಕೂಡ ಉಂಟಾಗಿರುವಂತದ್ದು, ಕೆಲಸವನ್ನೇ ಕಳ್ಕೊಳ್ಳುವಂತ ಪರಿಸ್ಥಿತಿ, ಕೆಲಸನೇ ಸಿಗದೆ ಇರುವಂತ ಪರಿಸ್ಥಿತಿ ಇದೆ. ಸೊ ಯಾವ ರೀತಿಯಾಗಿ ಅಸಮಾಧಾನ, ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ? ಇದೇನಾದ್ರೂ ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡಿದ್ದಾರಾ ಅಭ್ಯರ್ಥಿಗಳು?
ಪೃಥ್ವಿರಾಜ್, ಈ ನಿಟ್ಟಿನಲ್ಲಿ ಸಾಕಷ್ಟು ಬಾರಿ ಸರ್ಕಾರದ ಗಮನ ಸೆಳೆಯುವಂತ ಪ್ರಯತ್ನಕ್ಕೆ ಒಂದು ಮುಂದಾಗಿದ್ರು ಸಹ ಸರ್ಕಾರ ಮಾತ್ರ ಅದಕ್ಕೆ ಕಿವಿಗೊಡ್ತಾ ಇಲ್ಲ ಅಂತ ಹೇಳ್ಬೋದು. ಇಲ್ಲಿ ಮುಖ್ಯವಾಗಿ ಏನಂದ್ರೆ ರಾಜ್ಯದಲ್ಲಿ 10,000ಕ್ಕೂ ಹೆಚ್ಚು B.Ed, BCom B.Ed ಪದವೀಧರರಿದ್ದಾರೆ. ಅದರಲ್ಲಿ ಏನಂದ್ರೆ 5,000ಕ್ಕೂ ಹೆಚ್ಚು ಜನ ಈಗಾಗಲೇ TET pass ಆಗಿದ್ದಾರೆ. ಉಳಿದವರು ಸಹ ಪರೀಕ್ಷೆ ಬರಿತಾ ಇದ್ದಾರೆ TET. ಆದ್ರೆ ಇಲ್ಲಿ ಬಿಕಾಂ BEd ಗೆ ಏನು ಅವಕಾಶ ಮಾಡಿಕೊಟ್ಟಂತ ಸರ್ಕಾರ TETಗೂ ಸಹ ಪರೀಕ್ಷೆಗೂ ಸಹ ಅವಕಾಶ ಮಾಡಿಕೊಟ್ಟಿದೆ. ಆದ್ರೆ ಇಲ್ಲಿ ಏನಂದ್ರೆ CET ಅಂದ್ರೆ ಶಿಕ್ಷಕರ ನೇಮಕಾತಿಗೆ ಮಾತ್ರ ಪರಿಗಣಿಸ್ತಾ ಇಲ್ಲ ಅನ್ನೋ ಒಂದು ಆರೋಪ ಕೇಳಿ ಬಂದಿದೆ. ಇಲ್ಲಿ ಅದು ಅಲ್ಲದೆ ಅಂದ್ರೆ ಒಂದ್ ಕಡೆ ಶಿಕ್ಷಕರ ನೇಮಕಾತಿಗೆ ಪರಿಗಣಿಸ್ತಾ ಇಲ್ಲ, ಮತ್ತೊಂದ್ ಕಡೆ ಈವನ್ ಹಾಸ್ಟೆಲ್ ವಾರ್ಡನ್ ಹುದ್ದೆ.